ಅಲ್ಲ ಸರ್, ಈಗ Gruha Lakshmi ಹಣ ಯಾವಾಗ ಬಿಡುಗಡೆ ಮಾಡ್ತೀರಿ? ಇನ್ನು 3-4 ತಿಂಗಳು ಬಂದೇ ಇಲ್ಲ ಸರ್.
ಯಾರು ಹೇಳಿದ್ದು?
3-4 ತಿಂಗಳು ಬಂದೇ ಇಲ್ಲ.
ನಾವು ನೋಡ್ರಿ, ತಿಂಗ್ಳಿಗೆ ತಿಂಗ್ಳಿಗೆ ಕೊಡ್ತೀವಿ ಅಂತ ಹೇಳಿಲ್ಲ. ಗೌರ್ಮೆಂಟ್ ದುಡ್ಡು ಬರ್ತಾ ಇರಬೇಕು, ನೀವು ಟ್ಯಾಕ್ಸ್ ಕರೆಕ್ಟಾಗಿ ಕಟ್ತಾ ಇರಬೇಕು, ನಾವು ಅದನ್ನು ಕೊಡ್ತಾ ಇರ್ತೀವಿ.
ಡಿ ಕೆ ಸುರೇಶ್ ಅವರು KMF.
ಈಗ ಯಾರೋ Contract ಮಾಡ್ತಾ ಇರ್ತಾರಪ್ಪ, ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ. ಅವ್ನು ಕಾಂಟ್ರಾಕ್ಟ್ ಮಾಡಿ ಮಾಡಕ್ಕೆ ದುಡ್ಡು ಬರ್ತದಾ? 2 ವರ್ಷ, 1 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಇವೆಲ್ಲ ಆಗ್ತಾ ಇರ್ತದೆ.
ಅಲ್ಲ, ಹಂಗೆ ಚುನಾವಣೆ ಟೈಮಲ್ಲಿ ನೀವು ಹೇಳಿಲ್ಲ ಸರ್, ನಾವು ಯಾವಾಗ ಒಂದೊಂದು ಸಲ ಕೊಡ್ತೀವಿ ಅಂತೇಳಿ.
Sir, DK Suresh.
ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಒಂದು ಕಡೆಯಿಂದ ಸರ್ಕಾರ ಟಿವಿಯಲ್ಲಿ ತಮ್ಮ ಸಾಧನೆ ಏನು, ಕೊಟ್ಟಿರುವಂತಹ 5 ಗ್ಯಾರಂಟಿಗಳನ್ನು ಯಾವ ರೀತಿಯಾಗಿ ಜನರಿಗೆ ಸಮರ್ಪಕವಾಗಿ ನಾವು ಅರ್ಪಿಸ್ತಾ ಇದ್ದೀವಿ, ಜನರಿಗೆ ಕೊಡ್ತಾ ಇದ್ದೀವಿ ಅಂತ ಆ್ಯಡ್ ಕೊಡ್ತಾ ಇದ್ದರೆ, ಪೇಪರ್ನಲ್ಲಿಯೂ ಕೂಡ ಫ್ರಂಟ್ ಪೇಜ್ನಲ್ಲಿ ತಮ್ಮ ಸಾಧನೆ ಏನು ಅನ್ನೋದನ್ನು ಹೇಳ್ತಾ ಇದೆ ಮತ್ತು ಎಲ್ಲ ಹಳ್ಳಿಗಳಿಗೂ ಕೂಡ ಗ್ಯಾರಂಟಿಯ ಹಣಗಳು ಬರ್ತಾ ಇದೆ, ಯುವ ನಿಧಿ ಹಣವೂ ಕೂಡ ಬರ್ತಾ ಇದೆ ಅಂತ ಸುಳ್ಳು ಸುಳ್ಳು ಅಡ್ವರ್ಟೈಸ್ಮೆಂಟ್ಗಳನ್ನು ಒಂದು ಕಡೆ ಕೊಟ್ಟು ಜನರ ಕಣ್ಣಿಗೆ ಮಣ್ಣೆರಚುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಏನು ಅಂದರೆ, ಒಂದು ಕಡೆಯಿಂದ ಅಡ್ವರ್ಟೈಸ್ಮೆಂಟ್ಗಳನ್ನು ಕೊಟ್ಟು ಜನರಿಗೆ ಯಾಮಾರಿಸಿ, ಇನ್ನೊಂದು ಕಡೆ ಒಳಗಿಂದ ಒಳಗೆ ಎಲ್ಲ ಗ್ಯಾರಂಟಿಗಳನ್ನು ಬಂದ್ ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ನಿರ್ಧಾರ ಮಾಡಿದೆ. ಗೆಳೆಯರೆ, ಈ ವಿಚಾರವನ್ನು ಮಾಧ್ಯಮದವರು ಹೇಳ್ತಾ ಇಲ್ಲ, ಈ ವಿಚಾರವನ್ನು ಯಾರೋ ಹೇಳ್ತಾ ಇಲ್ಲ, ಈ ವಿಚಾರವನ್ನು ಹೇಳಿದ್ದು ಸ್ವತಃ ಉಪಮುಖ್ಯಮಂತ್ರಿಯಾಗಿರುವಂತಹ Dk Shivakumar ಅವರು. ಹಾಗಾದರೆ ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯಾಗಿ ಕಳ್ಳಾಟ ಆಡ್ತಾ ಇದೆ ಅನ್ನೋದನ್ನು ವಿತ್ ಪ್ರೂಫ್ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಗೆಳೆಯರೆ, ಕಳೆದ ಬಾರಿ ಈ ಗೃಹಜ್ಯೋತಿ ವಿಚಾರದ ಬಗ್ಗೆ ನಾನು ಒಂದು ರಿಪೋರ್ಟನ್ನು ನಿಮ್ಮ ಮುಂದೆ ಇಟ್ಟಿದ್ದೆ. ಗೃಹಜ್ಯೋತಿಯ ವಿಚಾರದಲ್ಲಿ ಸರ್ಕಾರ ಯಾವ ರೀತಿಯಾಗಿ ಕಳ್ಳಾಟ ಆಡ್ತಾ ಇದೆ ಅಂತ. ಗೃಹಜ್ಯೋತಿ ಕೊಡುವಾಗ ಸಿದ್ದರಾಮಯ್ಯನವರು, ನನಗೆ ಇನ್ನೂ ಕೂಡ ನೆನಪಿದೆ, ಅವತ್ತು ಸ್ವತಃ ಸಿದ್ದರಾಮಯ್ಯನವರು ಕಾಕಾ ನಿನಗೂ ಫ್ರೀ, ಪಾಟೀಲ ನಿನಗೂ ಫ್ರೀ, ನಿನ್ನ ಹೆಂಡತಿಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ, ಎಲ್ಲರಿಗೂ ಫ್ರೀ ಅನ್ನುವಂತಹ ಮಾತನ್ನು ಹೇಳಿ ಓಟನ್ನು ಪಡೆದಿದ್ರು. ಈಗ ಅದೇ ಸರ್ಕಾರ ಯಾವ ರೀತಿಯಾಗಿ ಕಳ್ಳಾಟ ಆಡ್ತಾ ಇದೆ ಅನ್ನೋದನ್ನು ನಿಮಗೆ ನಾನು ಹೇಳಿದ್ದೆ. ಏನು ಅಂದರೆ, ಗೃಹಜ್ಯೋತಿ ಹಣದ ಈ ಒಂದು ವಿಚಾರ ಇದೆಯಲ್ಲ, ಎಲ್ಲರಿಗೂ ಕೂಡ ಅದು ಸಿಗುತ್ತಾ ಇಲ್ಲ. ಹೊಸ ಮನೆ ಕಟ್ಟಿದವರಿಗೆ ಗೃಹಜ್ಯೋತಿ ಅಪ್ಲೈ ಆಗೋದಿಲ್ಲ. ಒಂದು ಮನೆಯಿಂದ ಮತ್ತೊಂದು ಮನೆಗೆ ಬಾಡಿಗೆದಾರರು ಇರ್ತಾರಲ್ಲ, ಈ ಮನೆಯಿಂದ ಮತ್ತೊಂದು ಮನೆಗೆ ಶಿಫ್ಟ್ ಆದರೆ ಅವರಿಗೂ ಕೂಡ ಗೃಹಜ್ಯೋತಿ ಅಪ್ಲೈ ಆಗೋದಿಲ್ಲ. ಈ ರೀತಿಯಾಗಿ ಸಾಕಷ್ಟು ವಿಧದಲ್ಲಿ ಗೃಹಜ್ಯೋತಿ ಹಣವನ್ನು ಸರ್ಕಾರ ಜನರಿಗೆ ಗೊತ್ತೇ ಆಗದ ರೀತಿಯಾಗಿ ಕಟ್ ಮಾಡ್ತಾ ಇದ್ದಾರೆ ಅಂತ ಆಗ ನಾನು ನಿಮಗೆ ರಿಪೋರ್ಟನ್ನು ಕೊಟ್ಟಿದ್ದೆ. ಗೃಹಜ್ಯೋತಿಯ ಆ ರಿಪೋರ್ಟ್ ಕೊಟ್ಟಾಗ ಒಂದಷ್ಟು ಜನ ನನಗೆ ಕಮೆಂಟ್ ಮಾಡಿದ್ರು, ಆ ವಿಡಿಯೋಗೆ ಕಮೆಂಟ್ ಮಾಡಿದ್ರು, ನೀನು ಪಕ್ಕಾ BJP agent ಅಂತ. ಆದರೆ ಗೆಳೆಯರೆ, ಈಗ Gruha Lakshmi ಹಣದಲ್ಲಿಯೂ ಕೂಡ ಕಾಂಗ್ರೆಸ್ ಸರ್ಕಾರ ಕಳ್ಳಾಟ ಆಡ್ತಾ ಇದೆ. ಇದನ್ನು ಸ್ವತಃ Dk Shivakumar ಅವರೇ ಹೇಳಿದ್ದಾರೆ. Dk Shivakumar ಅವರು ಹೇಳುವಾಗ ಅವರ ಆ ಮುಖದ ಒಂದು ಆ ಎಕ್ಸ್ಪ್ರೆಷನ್ ಯಾವ ರೀತಿ ಇತ್ತು ಅಂದರೆ, ಇವರೇನಿವರು ಬಿಟ್ಟಿ ಕೊಡ್ತಾರಾ ಅನ್ನುವಂತಹ ರೀತಿಯಾಗಿ ಎಕ್ಸ್ಪ್ರೆಷನ್ ಇತ್ತು. ನಾವು ಕೊಟ್ಟಾಗ ತಗೊಳ್ರಿ ನೀವು ಅಂದರೆ ಇವರ ಒಂದು ದುಡ್ಡಿಗಾಗಿ ಜನರು ಕಾಯ್ತಾ ಇದ್ದಾರೆ, ಇವರಿಗೆ ಓಟ್ ಹಾಕಿದ್ರಲ್ಲ ಆ ಜನರು ಇವ್ರು ಕೊಡೋ ದುಡ್ಡಿಗಾಗಿ ಭಿಕ್ಷುಕರ ಹಾಗೆ ಕಾಯ್ತಾ ಇದ್ದಾರಾ ಅನ್ನುವಂತಹ ಮಟ್ಟಿಗೆ Dk Shivakumar ಅವರ ಎಕ್ಸ್ಪ್ರೆಷನ್ ಇತ್ತು. ನೀವೇ ಆರಂಭದಲ್ಲಿ ವಿಡಿಯೋದಲ್ಲಿ ನೋಡಿದ್ರಲ್ಲ ಯಾವ ರೀತಿಯಾಗಿರುವಂತಹ ಎಕ್ಸ್ಪ್ರೆಷನ್ ಅನ್ನ ಕೊಟ್ಟಿದ್ದಾರೆ Dk Shivakumar ಅವರು. ಇಲ್ಲಿ ಇನ್ನೊಂದು ಸೂಕ್ಷ್ಮ ಅರ್ಥದಲ್ಲಿಯೂ ಕೂಡ ಹೇಳಿದ್ದಾರೆ, ಅದನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿ. ಏನು ನಾವು ತಿಂಗಳ ತಿಂಗಳ ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡಿದ್ವಾ ನಿಮಗೆ ಅಂತ ಈ ಒಂದು Gruha Lakshmi ಹಣದ ಬಗ್ಗೆ ಹೇಳ್ತಾ ಇದ್ದಾರಾ, ಅಥವಾ ಈ ಅನ್ನಭಾಗ್ಯ ಯೋಜನೆಯ ಅಕ್ಕಿಯ ದುಡ್ಡು ಕೊಡ್ತಾ ಇದ್ರಲ್ಲ ಅದರ ಬಗ್ಗೆ ಹೇಳ್ತಾ ಇದ್ದಾರಾ, ಅಥವಾ ಯುವ ನಿಧಿ ಬಗ್ಗೆ ಹೇಳ್ತಾ ಇದ್ದಾರೆ, ಯಾವುದರ ಬಗ್ಗೆ ಹೇಳ್ತಾ ಇದ್ದಾರೆ ಇವರು ಅಲ್ವಾ? ಅವ್ರು ಕೊಟ್ಟಂತಹ ಎಕ್ಸ್ಪ್ರೆಷನ್ ಆ ರೀತಿಯಾಗಿತ್ತು. ನಾವು ತಿಂಗಳ ತಿಂಗಳ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದೀವಾ, ನೀವು ಟ್ಯಾಕ್ಸ್ ಕಟ್ತಾ ಇರಬೇಕು, ನಾವು ದುಡ್ಡು ತಗೊಳ್ತಾ ಇರಬೇಕು, ನಿಮಗೆ ಕೊಡ್ತಾ ಇರಬೇಕು ಅನ್ನುವ ಮಟ್ಟಿಗೆ ಇವರು ಮಾತನಾಡ್ತಾ ಇದ್ದಾರೆ. ಹಾಗಾದರೆ ದಿನಬಳಕೆಯ ವಸ್ತುಗಳನ್ನು ಏರಿಕೆ ಮಾಡಿದ್ದಾಯಿತು, ಮದ್ಯದ ದರವನ್ನು ಕೂಡ ಏರಿಸಿ ಆಗಿದ್ದಾಯಿತು. ಆ ದುಡ್ಡನ್ನು ಇಲ್ಲಿ ಗ್ಯಾರಂಟಿಗೆ ವಿನಿಯೋಗಿಸಬೇಕಲ್ವಾ, ಆ ದುಡ್ಡು ಹಾಗಾದರೆ ಎಲ್ಲಿ ಹೋಗ್ತಾ ಇದೆ? ಮದ್ಯದ ದರ ಈ ಬಾರಿ ಅಂದರೆ ಒಂದು ವರ್ಷದಲ್ಲಿ 3 ಬಾರಿ ಏರಿದೆ. ಕಳೆದ 15ನೇ ತಾರೀಕಿನಿಂದ ಮತ್ತೆ ಮದ್ಯದ ದರ ಏರಿಕೆಯಾಗಿದೆ. ಹಾಗಾದರೆ ಇಷ್ಟೊಂದು ಏರಿಕೆ ಮಾಡಿರುವಂತಹ ದುಡ್ಡು ಎಲ್ಲಿ ಹೋಯಿತು? ಇಷ್ಟು ದಿನ ಏನು ಹೇಳ್ತಾ ಇದ್ರು, ಗ್ಯಾರಂಟಿಗಾಗಿ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಆದರೆ ಈಗ ಗ್ಯಾರಂಟಿಗೆ ನಿಲ್ಸೋದಕ್ಕೆ ಸರ್ಕಾರ ಹೊರಟಿದೆಯಲ್ಲ, ಯಾವ ರೀತಿಯಾಗಿ ಇವರು ಸರ್ಕಾರ ನಡೆಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಗೆಳೆಯರೆ. ಏನು ಅಂದರೆ ಒಪ್ಕೊಂಡ್ಬಿಡ್ಬೇಕು, ಹೌದು ನಮ್ಮ ಹತ್ರ ದುಡ್ಡಿಲ್ಲ. ಈಗ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರು ಒಪ್ಕೊಂಡಿದ್ದಾರಲ್ಲ, ಹೌದು ನಮಗೆ ಗ್ಯಾರಂಟಿ ಕೊಡೋದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ, ಬರಬೇಕಾಗಿರೋದು 22,500 ಕೋಟಿ, ಆದರೆ 18,500 ಕೋಟಿ ಅಷ್ಟೇ ಇದೆ, ಹಾಗಾಗಿ ಇನ್ನು ಮುಂದೆ ನಾವು ಯಾವ ಗ್ಯಾರಂಟಿನೂ ಕೊಡೋದಿಲ್ಲ, ಏನೂ ಕೊಡೋದಿಲ್ಲ ಅಂತ ಒಪ್ಕೊಂಡ್ರಲ್ಲ, ಅಟ್ಲೀಸ್ಟ್ ಆ ರೀತಿಯಾಗಾದರೂ ಮಾಡಿಬಿಡ್ಲಿ. ಈ ಹಣವನ್ನು ನಂಬಿಕೊಂಡು ಪಾಪ ಎಷ್ಟೋ ಹೆಣ್ಮಕ್ಳು ಚೀಟಿ ಕಟ್ಟಿರೋದು ಅಥವಾ ಇನ್ನೇನೋ ಒಂದಷ್ಟು ಕಮಿಟ್ಮೆಂಟ್ಗಳನ್ನು ಇಟ್ಕೊಂಡಿರ್ತಾರೆ. ಸೊ ಅದನ್ನಾದರೂ ಅವರು ಮುಂದೂಡ್ತಾರೆ ಅಥವಾ ಅದನ್ನು ಅವರು ನಿಲ್ಲಿಸ್ಬಿಡ್ತಾರೆ. ಇಲ್ಲ ಇವ್ರು ಹೇಳ್ಬಿಡ್ಲಿ ಯಾವಾಗ ಕೊಡ್ತೀವಿ ಅಂತ, 2 ತಿಂಗಳಿಗೆ ಒಂದ್ಸರಿ ಕೊಡ್ತಾರೋ ಅಥವಾ 3 ತಿಂಗಳಿಗೆ ಒಂದ್ಸರಿ ಕೊಡ್ತಾರೋ ಅಥವಾ ಯಾವಾಗ ಬೇಕು ಆವಾಗ ಕೊಡ್ತಾರೋ. ಜನರು ಕೂಡ ಹಾಗೆ ಅನ್ಬೋದಲ್ಲ. ಈಗ ಜನರು ಕೂಡ ಮಾತನಾಡ್ಬೋದು, ಜನರು ಕೂಡ ಸರ್ಕಾರಕ್ಕೆ ಕೇಳ್ಬೋದು, ನಿಮಗೆ ನಾವು ಅಧಿಕಾರಕ್ಕೆ ಕೊಟ್ಟಿದ್ದೀವಿ, ಅಧಿಕಾರಕ್ಕೆ ತಂದಿದ್ದೀವಿ, ಹಾಗಾದರೆ ನಮಗಿಷ್ಟ ಬಂದಂಗೆ ನಾವು ವಾಟರ್ ಬಿಲ್ ಕಟ್ತೀವಿ, ನಮಗಿಷ್ಟ ಬಂದಂಗೆ ನಾವು ಟ್ಯಾಕ್ಸ್ ಕಟ್ತೀವಿ, ನಮಗಿಷ್ಟ ಬಂದಂಗೆ ನಾವು ಯಾವಾಗ ಏನೇನು ಬಿಲ್ಸ್ ಕಟ್ಟೋದಿದೆ ಅಲ್ಲ ನಾವು ನಮಗಿಷ್ಟ ಬಂದಂಗೆ ನಾವು ಕಟ್ತೀವಿ ಅಂತ ಜನ ಹೇಳ್ಬೋದಲ್ಲ. ಯಾವ ರೀತಿಯಾಗಿ ಸರ್ಕಾರ ಜನರನ್ನು ನಡೆಸ್ಕೊಳ್ತಾ ಇದೆ ನೀವೇ ಲೆಕ್ಕ ಹಾಕಿ ಗೆಳೆಯರೆ. ಮತ ಪಡೆಯುವಾಗ ಇವ್ರು ಹೇಳಿದ್ದೇನು, ಓಟು ಪಡೆದು 2 ವರ್ಷ ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲ ಕೊಟ್ಟಿದ್ದೀವಿ ಅಂತ ಹೊಸಪೇಟೆಯಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಈ ಸಮಾವೇಶ ಮಾಡಿ ಜನರ ಕಣ್ಣಿಗೆ ಮಣ್ಣೆರಚಿ ಒಳಗೊಳಗೆ ಎಲ್ಲ ಗ್ಯಾರಂಟಿಗಳನ್ನು ಬಂದ್ ಮಾಡುವಂತಹ ದೊಡ್ಡ ಸ್ಕೀಮ್ ಸರ್ಕಾರ ಈಗ ಹಾಕಿಕೊಂಡಿದೆ. ಅದು Dk Shivakumar ಅವರ ಮಾತಿನಿಂದ ಗೊತ್ತಾಗುತ್ತೆ. Dk Shivakumar ಅವರು ಸರ್ಕಾರದ ಉಪಮುಖ್ಯಮಂತ್ರಿಯವರು, ಅವರು ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂದರೆ ಜನಗಳೇ ನೀವೇ ಒಮ್ಮೆ ಗಮನಿಸಿ, ಸರ್ಕಾರ ಜನರ ಬಗ್ಗೆ ಯಾವ ರೀತಿಯಾಗಿರುವಂತಹ ನಿರ್ಲಕ್ಷ್ಯ ಭಾವನೆಯನ್ನು ಹೊಂದಿದೆ ಅಂತ. ಇನ್ನು ಗೆಳೆಯರೆ, ಬಹಳ ಬೇಜಾರಾಗಿದ್ದೇನು ಅಂದರೆ ಈ ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ Dk Shivakumar ಅವರನ್ನ ಕೇಳಿದಾಗ ಈ ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ Dk Shivakumar ಅವರನ್ನು ಕೇಳಿದಾಗ ಅವ್ರು ಕೊಟ್ಟಂತಹ ಉತ್ತರ ಬೇಜಾರಾಯಿತು. ಏನು ಉತ್ತರವನ್ನು ಕೊಡ್ತಾರೆ ಅಂದರೆ, ಅಲ್ಲ ಸರ್, ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತೀರಿ, ಸಿಕ್ಕಾಪಟ್ಟೆ ಹಠ ಹಿಡಿದು ನೀವು ನಗರಾಭಿವೃದ್ಧಿ ಸಚಿವ ಆ ಒಂದು ಸ್ಥಾನವನ್ನು ಪಡ್ಕೊಂಡ್ರಿ ನೀವು, ಅದೊಂದು ಅತಿದೊಡ್ಡವಾಗಿರುವಂತಹ ಮತ್ತು ಬಹುಮುಖ್ಯವಾದಂತಹ ಸ್ಥಾನ ಅದು, ಅದನ್ನು ನೀವು ತಗೊಂಡ್ರಿ. ತಗೊಂಡಾದ್ಮೇಲೆ ಏನಾಗ್ತಾ ಇದೆ ಬೆಂಗಳೂರಿನಲ್ಲಿ? ಒಂದು ಸಾವಾಗಿದೆಯಲ್ಲ, ಇದಕ್ಕೇನು ಹೇಳ್ತೀರಿ? ಮಳೆ ಬಂದು ಸಿಕ್ಕಾಪಟ್ಟೆ ಅಧ್ವಾನ ಆಗಿ ಹೋಗಿದೆಯಲ್ಲ ಅಂತ Dk Shivakumar ಅವ್ರನ್ನ ಕೇಳಿದಾಗ ಅವ್ರು ಹೇಳೋದು, ಅದ್ಯಾವುದೋ ಒಂದು ಸಾವು, ಒಂದು ಸಣ್ಣ ಸಾವಾಗಿದೆ ಬಿಡ್ರಿ ಅಂತ. ಅಂದರೆ ಇವರಿಗೆ ಒಂದು ಸಾವು ಲೆಕ್ಕಕ್ಕೆ ಇಲ್ವಾ? ಒಂದು ಸಾವು ಅದು ಸಾವೇ ಅಲ್ವಾ? ಇವ್ರಿಗೆ ಏನಂದರೆ ಸಾವಿರಗಟ್ಟಲೆ ಸಾವಾಗಬೇಕು, ನೂರುಗಟ್ಟಲೆ ಸಾವಾಗಬೇಕು ಅಂದರೆ ಮಾತ್ರ ದೊಡ್ಡದಾಗಿರುವಂತಹ ಏನು ಒಂದು ಸಾವು ಆದರೆ ಮಾತ್ರ ಇವರಿಗೆ ಅದು ಕಣ್ಣಿಗೆ ಕಾಣುತ್ತಾ? ಕೇವಲ ಒಂದು ಸಾವು ಇವ್ರಿಗೆ ಕಣ್ಣಿಗೆ ಕಾಣೋದಿಲ್ವಾ? ಏನು ಹೇಳಬೇಕು ಇವರಿಗೆ ಅರ್ಥ ಆಗ್ತಾ ಇಲ್ಲ. ಸರ್ಕಾರ ಯಾವ ರೀತಿಯಾಗಿ ನಿರ್ಲಜ್ಜತನದಿಂದ ಜನರನ್ನು ನಡೆಸ್ಕೊಳ್ತಾ ಇದೆ ಅಂತ ಜನರಿಗೆ ನಾಚಿಕೆ ಆಗಬೇಕು ಗೆಳೆಯರೆ. ಹೌದು, ನಾನು ಈ ವಿಚಾರವನ್ನು ಜನರ ತಪ್ಪು ಅಂತ ಹೇಳ್ತೀನಿ. ಯಾಕೆಂದರೆ 2000 ಬರುತ್ತೆ, ಅದು ಫ್ರೀಯಾಗಿ ಸಿಗುತ್ತೆ, ಇದು ಫ್ರೀಯಾಗಿ ಸಿಗುತ್ತೆ ಅಂತ ಹೋಗಿ ಹೋಗಿ ಓಟ್ ಹಾಕಿದ್ರಲ್ಲ ಅವರಿಗೆ, ಈಗ ಅನುಭವಿಸಿ. ಒಂದು ಕಡೆಯಿಂದ ಅಭಿವೃದ್ಧಿಯೂ ಇಲ್ಲ, ಮತ್ತೊಂದು ಕಡೆಯಿಂದ ಗ್ಯಾರಂಟಿಯೂ ಇಲ್ಲ, ಏನೂ ಇಲ್ಲ. ಸೊ 2 ವರ್ಷದಲ್ಲಿ ಗ್ಯಾರಂಟಿ ಪ್ರತಿ ತಿಂಗಳು ಎಷ್ಟು ಸರಿ ಬಂದಿದೆ ಹೇಳಿಯಪ್ಪ. Gruha Lakshmi ಕೆಲವೊಬ್ಬರಿಗೆ 6 ತಿಂಗಳಿನಿಂದ ದುಡ್ಡು ಬಂದಿಲ್ಲ, ಇನ್ನು ಕೆಲವೊಬ್ಬರಿಗೆ 8 ತಿಂಗಳಿಂದ ದುಡ್ಡು ಬಂದಿಲ್ಲ. ಆರಂಭದಲ್ಲಿ ಕೇವಲ 4 ತಿಂಗಳ ದುಡ್ಡು ಮಾತ್ರ ಬಂತು ಅಂತ ಹೇಳ್ತಾರೆ. ಮತ್ತೊಂದಿಷ್ಟು ಜನಕ್ಕೆ ಕೇಳಿದ್ರೆ ಇಲ್ಲ ಸರ್, ನಮಗೆ ಬರೀ 2 ತಿಂಗಳು ದುಡ್ಡು ಬಂದಿದೆ ಅಂತ ಹೇಳ್ತಾರೆ. ಒಟ್ಟಾರೆಯಾಗಿ ಒಂದು ಗೊಂದಲಮಯವಾಗಿ ಕಳ್ಳಾಟ ಆಡಿಕೊಂಡೇ 2 ವರ್ಷ ಇವರು ಈ ಸರ್ಕಾರವನ್ನು ನಡೆಸಿದ್ದಾರೆ ಗೆಳೆಯರೆ. ಇದನ್ನು ನಾನು ಓಪನ್ ಆಗಿಯೇ ಹೇಳ್ತೀನಿ. ಒಂದಷ್ಟು ಜನ ನನಗೆ ಕಮೆಂಟ್ ಮಾಡಿದ್ರು ಮಾಡ್ಬೋದು, ನೀನು BJP agent ಹಾಗೆ ಹೀಗೆ ಅಂತ. ಆದರೆ ಗೆಳೆಯರೆ, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ. ಇದನ್ನು ಸ್ವತಃ Dk Shivakumar ಅವರೇ ಹೇಳ್ತಾ ಇದ್ದಾರೆ. ಈಗ ಇನ್ನು ಮುಂದೆ ನಾವು ಗ್ಯಾರಂಟಿಗಳನ್ನು ಯಾವುದೂ ಕೂಡ ಕೊಡೋದಿಲ್ಲ, ಎಲ್ಲ ಗ್ಯಾರಂಟಿಗಳನ್ನು ನಾವು ನಿಲ್ಲಿಸಿಬಿಡ್ತೀವಿ ಅಂತ ಸ್ವತಃ Dk Shivakumar ಅವರು ಹೇಳಿದ್ದಾರೆ. ಸೊ ಇದರಿಂದಾಗಿ ನೀವೇ ಅರ್ಥ ಮಾಡಿಕೊಳ್ಳಿ Dk Shivakumar ಅವರು ಯಾವ ಮಟ್ಟಿಗೆ ಮತ್ತು ಇಡೀ ಸರ್ಕಾರ ಯಾವ ಮಟ್ಟಿಗೆ ಜನಗಳನ್ನು ಯಾಮಾರಿಸ್ತಾ ಇದೆ ಅಂತ. ಸೊ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.